Nekar Christian, Devanga Christian, Kuruba Christian, Vokkaliga Christian, ಇದು ಏನಿದು? ಏನ್ ಮಾಡಕ್ ಹೊರಟಿದ್ದಾರೆ? ಇಡೀ ಜಾತಿಯನ್ನು ಸೃಷ್ಟಿ ಮಾಡಿ ಏನು ವ್ಯಾಟಿಕನ್ ಸಿಟಿ ಮಾಡಕ್ ಹೊರಟಿದ್ರಾ? ಕ್ರಿಶ್ಚಿಯನ್ ಸಿಟಿ ಮಾಡಕ್ ಹೊರಟಿದ್ರಾ?
ಕ್ರಿಶ್ಚಿಯಾನಿಟಿಗೆ ಎಲ್ಲರನ್ನೂ ಕನ್ವರ್ಟ್ ಮಾಡಿಬಿಡಿ, ನಮ್ಮ ದಲಿತರನ್ನ ಹಿಂದುಳಿದ ವರ್ಗದವ್ರನ್ನ ಕನ್ವರ್ಟ್ ಮಾಡಿಬಿಡಿ, ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅನ್ನೋ ರೀತಿ ಇಂಡೈರೆಕ್ಟಾಗಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ.
ಮತಾಂತರಕ್ಕೂ ಕುಮ್ಮಕ್ಕು ಕೊಡುವಂತದ್ದು ಈ ಪ್ರವೃತ್ತಿ, ಈ ಮಾನಸಿಕತೆ ಬಿಟ್ಟು ಬಿಡಿ. ಇಡೀ ದೇಶಕ್ಕೆ ಅಪಾಯ ತರುವಂತ ಈ ಮಾನಸಿಕತೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತಿನ ಕಾಂಗ್ರೆಸ್ ಸರ್ಕಾರ ವ್ಯವಸ್ಥಿತವಾಗಿ ಕ್ರಿಶ್ಚಿಯನ್ ಮತಾಂತರಕ್ಕೆ ಕುಮ್ಮಕ್ಕು ಕೊಡುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ನೋಡಿ, ಕ್ರಿಶ್ಚಿಯನ್ ಮತಾಂತರ ಆಗೋದೇ ಅದಕ್ಕೆ ಹಿಂದೂ ಧರ್ಮದಲ್ಲಿ ಸಮಾನತೆ ಇಲ್ಲ, ಹಿಂದೂ ಧರ್ಮದಲ್ಲಿ ಸ್ಪೃಶ್ಯತೆ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಕ್ರಿಶ್ಚಿಯನ್ರಾಗ್ತೀವಿ ಅಂತ ಹೇಳಿ ಇವತ್ತು ಹೇಳ್ತಾ ಇದ್ದಾರೆ. ಅಲ್ಲಿ ಹೋದ ಮೇಲೆ ಮತ್ತೆ ಇನ್ನೊಂದು ಜಾತಿ ಯಾಕೆ ಹುಟ್ಟಾಕ್ತಾರೆ? ದಲಿತ ಕ್ರಿಶ್ಚಿಯನ್ ಯಾಕೆ, ಬ್ರಾಹ್ಮಣ ಕ್ರಿಶ್ಚಿಯನ್ ಯಾಕೆ, ನೇಕಾರ ಕ್ರಿಶ್ಚಿಯನ್, ದೇವಾಂಗ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಇದು ಏನಿದು? ಏನ್ ಮಾಡಕ್ ಹೊರಟಿದ್ದಾರೆ? ಇಡೀ ಜಾತಿಯನ್ನು ಸೃಷ್ಟಿ ಮಾಡಿ ಏನು ವ್ಯಾಟಿಕನ್ ಸಿಟಿ ಮಾಡಕ್ ಹೊರಟಿದ್ರಾ? ಕ್ರಿಶ್ಚಿಯನ್ ಸಿಟಿ ಮಾಡಕ್ ಹೊರಟಿದ್ರಾ? ಮತಾಂತರಕ್ಕೂ ಕುಮ್ಮಕ್ಕು ಕೊಡುವಂತದ್ದು ಈ ಪ್ರವೃತ್ತಿ, ಈ ಮಾನಸಿಕತೆ ಬಿಟ್ಟು ಬಿಡಿ. ನಾನು ಸನ್ಮಾನ್ಯ ಮುಖ್ಯಮಂತ್ರಿ ಕೇಳ್ತಾ ಇದ್ದೇನೆ, ಕುರುಬರೆಲ್ಲ ಕ್ರಿಶ್ಚಿಯನ್ರಾದ್ರೆ ನೀವು ಓಟ್ ಹಾಕೋರು ಇರುವುದಿಲ್ಲ, ಓಟ್ ಹಾಕೋರು ಇರುವುದಿಲ್ಲ. ಕುರುಬರೆಲ್ಲ ಕ್ರಿಶ್ಚಿಯನ್ರಾದ್ರೆ ನೀವು ಮನೆಗೆ ಹೋಗ್ಬೇಕಾಗತ್ತೆ ಅಥವಾ ನೀವು ಕ್ರಿಶ್ಚಿಯನ್ ಆಗ್ಬೇಕಾಗತ್ತೆ. ಒಂದು ಅತ್ಯಂತ ಅವೈಜ್ಞಾನಿಕವಾಗಿ ಈ ರೀತಿಯ ನಿಮ್ಮ ಪ್ರವೃತ್ತಿ ಇದೆಯಲ್ಲ, ಇದು ಅಪಾಯಕಾರಿ. ಇದು ಬರೇ ನಿಮಗಲ್ಲ, ಇಡೀ ದೇಶಕ್ಕೆ ಅಪಾಯ ತರುವಂತ ಈ ಮಾನಸಿಕತೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಒಡೆದು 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 ಮತಾಂತರಕ್ಕೆ ಕುಮ್ಮಕ್ಕು ಕೊಡುವಂಥದ್ದು ನಿಲ್ಲಿಸಬೇಕು ಅಂತ ಅನ್ನುವಂಥದ್ದು ಹೇಳಿದ್ರೆ ಈಗಾಗಲೇ PILಗಳನ್ನ ಸುಮಾರು 8 PILಗಳನ್ನು ಹಾಕಿದ್ದಾರೆ.
ಇಸ್ಲಾಂ ಅವ್ರದ್ದು ಓಟು ನಾವು ಕನ್ಸಲ್ಟೇಟ್ ಮಾಡ್ತಾ ಇದ್ದೀವಿ. ಈಗ ಕ್ರಿಶ್ಚಿಯನ್ ಹೆಂಗೆ ಮಾಡೋದು, ಕ್ರಿಶ್ಚಿಯನ್ ಹೆಂಗೆ ಮಾಡೋದು, ಮತ್ತು ಕ್ರಿಶ್ಚಿಯನ್ನಿಗೆ ಬೇಜಾರಾಗ್ಬಾರ್ದಲ್ಲ. ಸೊ ಅವರನ್ನ ಕನ್ಸಾಲಿಡೇಟ್ ಮಾಡೋಕ್ಕೆ ಇದೊಂದು ಅಸ್ತ್ರ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಜಾತಿ ಗಣತಿಯಲ್ಲೂ ಸಿಮಿಲರ್ ಆಗಿರೋ ಒಂದು ಅಸ್ತ್ರನ ನಾವು ಕಾಣ್ಬೋದು. ಅಂದರೆ ನೀವು ಕ್ರಿಶ್ಚಿಯಾನಿಟಿಗೆ ಎಲ್ಲರನ್ನೂ ಕನ್ವರ್ಟ್ ಮಾಡಿಬಿಡಿ, ನಮ್ಮ ದಲಿತರನ್ನ ಹಿಂದುಳಿದ ವರ್ಗದವ್ರನ್ನ ಕನ್ವರ್ಟ್ ಮಾಡಿಬಿಡಿ, ನಾವು ನಿಮಗೆ ಬೆಂಬಲ ಕೊಡ್ತೀವಿ ಅನ್ನೋ ರೀತಿ ಇಂಡೈರೆಕ್ಟಾಗಿ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇವರಿಗೆ ಜನರಿಗೆ ಏನು ಸಮಸ್ಯೆ ಆಗುತ್ತೆ, ಏನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಕಿಂಚಿತ್ತು 1% ಕೂಡ ಅವರು ಕಾಂಗ್ರೆಸ್ ಸರ್ಕಾರದವರು ಆಲೋಚನೆ ಮಾಡಲ್ಲ. ಅವರಿಗೆ ಎಕ್ಸ್ಪೆಷಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅವರಿಗೆ ಹೇಗೆ ಜನರನ್ನು ಒಡಿಬೇಕು, ಹೇಗೆ ಜನರನ್ನು ಡಿವೈಡ್ ಮಾಡಿ ಅವರ ಲಾಭಕ್ಕೆ ಬಳಸಬೇಕು. ಈ ಮುಘಲರು ಬ್ರಿಟಿಷರು ಏನೋ ಒಂದು ಲೆಕ್ಕಕ್ಕೆ ಒಡೆದು ಏನೇನೋ ಮಾಡೋಗಿದ್ರು, ಇವರು ಅವರಿಗಿಂತ ಡೇಂಜರಸ್ಸು. ಯಾಕಂದರೆ ಅವರು ನಾವು ಹಿಂದೂಗಳು ಅಂತ ಹೇಳ್ಕೊಂಡು, ನನ್ನ ಹೆಸರಲ್ಲಿ ದೇವ್ರ ಹೆಸರು ಇಲ್ವಾ, ನನ್ನ ಹೆಸರಲ್ಲಿ ಎರಡೆರಡು ದೇವ್ರ ಹೆಸರಿದೆ ಅಂತ ಹೇಳ್ಕೊಂಡು ಹಿಂದೂಗಳನ್ನು ಒಡೆದು ಮುಸಲ್ಮಾನರಿಗೆ ಮತ್ತು ಮತಾಂತರಿಗಳಿಗೆ ಸಹಾಯ ಮಾಡೋ ರೀತಿ ಎಲ್ಲ ಷಡ್ಯಂತ್ರಗಳನ್ನು ಮಾಡ್ತಾ ಇದ್ದಾರೆ, ಸತತವಾಗಿ ಮಾಡ್ತಾ ಇದ್ದಾರೆ.